ಏನಪ್ಪ? ಹಾಯ್ ಅನ್ ಹಶು.
ಹಾಯ್ ಹಲೋ ನಮಸ್ಕಾರ.
Welcome back to my YouTube channel.
ನಾವು ದೇವಸ್ಥಾನಕ್ಕೆ ಹೋಗ್ತೀವಿ.
Hi hello.
Hi hello.
ಎಲ್ಲರದು ಊಟ ಆಯ್ತಾ?
ಎಲ್ಲರದು ಊಟ ಆಯ್ತಾ?
ನೀ ನನ್ಗೆ ನಿಮ್ಗೆ ಯಾಕೆ ಬೇಕಾ ಫ್ರೇಮ್ ಇವನಿಗೆ? ಬಾ ಈ ಕಡೆ ಬಾ. ಅನ್ನ ಹಾಯ್ ಹಾಯ್. ಊಟ ಆಯ್ತಾ? ನೋಡಿ, ಊಟ ಆಯ್ತಂತ ಎಷ್ಟು ನೋಡ್ತಾನೆ. ಊಟ ಆಯ್ತಾ? ಹಾಯ್ ಎವ್ರಿವನ್, ಹಲೋ. ಎಲ್ರದ್ದು ಊಟ ಆಯ್ತಾ? ನನ್ನ ಮಗ ಮಧ್ಯಾಹ್ನ ಸರಿ ನಿದ್ದೆ ಹೊರ್ಬಿಟ್ಟಿದ್ದಾನೆ. ಈಗ ಬೆಳಗ್ಗೆ ಈಗ ನೈಟ್ ಆಗೋ ತನಕ ಹನ್ನೆರಡು ಗಂಟೆ ತನಕ ಮಲಗಲ್ಲ ಅವ್ನು. ಅಮ್ಮ ಹಾಯ್ ಅನ್, ಹಾಯ್ ಅನ್ ನೋಡಲಿ ಅಶು, ಹಾಯ್ ಅನ್ನ, ಹಾಯ್ ಅನ್.
ಹಾಯ್ ಹಲೋ ನಮಸ್ಕಾರ.
ಏನು ಏನು ಫ್ರೇಮ್ ಅಪ್ಪೋದ್ ಮುರ್ದ್ಬಿಟ್ಟೇನು ಫ್ರೇಮ್ನ ಈಗ ತಕೊಟ್ರೆ ಇದೆಲ್ಲ ಕಿತ್ತು ಕೀಳ್ತಾನೆ ಈಗ.
ಹೋಗ್ತೇವೆ. ಎಕ್ಸಿಬಿಷನ್ಗೆ ಹೋಗಿ ಮನೆಯಲ್ಲಿ ಮಾತಾಡ್ತೀವಿ.
ಅಮ್ಮ ನಾನು ನಾನು ಅಶು.
ಮಮ್ಮಿನೇ ತರ್ತೀವಿ ಹೊರಗೆ. ಮಮ್ಮಿ ಮಗಳೇ ತಗೊಂಡು ಹೋಗುತ್ತೆ, ತಗೊಂಡೋಗಿ ಹೊರಗೆ ಹೋಗ್ತೀವಿ. ಮನೆ ಬೇಡ ಅಲ್ಲ, ಹೊರ ಮನೆಗೆ ಐತೆ ಅಂತ ಹೊರ ಹೋಗ್ತುತ್ತೆ. ಇದು ಮನೆ ಅಲ್ಲ, ಇದು ದೇವಸ್ಥಾನ.
ಇಳಿಕ್ ಇಳಿಕ್ ಬೀಳ್ತಿ.
ಮನೆಗೆ ಹೋಗಿ ಮನೆಗೆ
ಋಷಿ ಬರ್ಲಿ ಹೇಳು.
ಏನು ಹೇಳೋದು?
ಎಲ್ಲರದ್ದು ಊಟ ಆಯ್ತಂತ ಕೇಳು.
ಎಲ್ಲರೂ ಎಲ್ಲರೂ ಊಟ ಆಯ್ತಾ? ಮತ್ತೆ
ಏನು ಊಟ ಮಾಡಿದ್ರಿ ಅನ್.
ಏನ್ ಊಟ ಮಾಡಿದ್ರಿ?
ಅಮ್ಮ ಊಟ ಆಯ್ತಾ? ಇದಕ್ಕೆ ನಂಗೆ ಇಷ್ಟ ಆಗಲ್ಲ ನೋಡು. ನಮ್ಮ ಮಕ್ಕಳು ಈಗ ಮಗಕ್ಕೆ ಬಿಡ್ತಾ ಇಲ್ಲ, ನಿದ್ದೆನೂ ಬರಲಿಲ್ಲ. ಸೊ ಹಾಗಾಗಿ ಲೈವ್ ಬಂದಿದ್ದೀನಿ. ಯಾರ್ಯಾರು ಊಟ ಆಗಿ ವಾಕ್ ಮಾಡ್ತಾ ಇದ್ದೀರಾ ಅಂತ.
ವಾಕ್ ಮಾಡಬೇಡ.
ಏ ಹ್ಮ್ ಹ್ಮ್. ರವಿ ರವಿ
ಏನದು? ಅಲ್ಲಿ
ರವೀಂದ್ರ
ಅಲ್ಲಿ ಯಾಕೆ ತೋರ್ಸೋದು ನೋಡಿ.
ಫೈನ್ ಸರ್, ಫೈನ್ ಅಣ್ಣ. ನೀವು?
ಪಾಪುನ
ಓ ಅಶೋ
ಮಮ್ಮಿ ನಂಗೆ ಮೂಡ್ಬಿಟ್ಟು ನಾನು ಐತಿ ಬೇಕಿದು.
ರವಿನಂದನ್ ಮ ನಾನು ಹಾಯ್, ಹಲೋ.
ಹಲೋ ಹಲೋ ಪಾಪು.
ಊಟ ಆಯ್ತಾ ಬ್ರದರ್ಸ್? ಊಟ ಆಯ್ತಾ? Suchi Satish daily vlogs hi.
Hi, ನಮಸ್ಕಾರ.
ಊಟ ಆಯ್ತಾ ಸುಚಿ?
ಊಟ ಆಯ್ತಾ? ಬಂದೆ ತಡಿ.
ಏನು ಊಟ ಮಾಡಿದ್ರಿ?
ಏನು ಊಟ ಮಾಡಿದ್ರಿ? ಬಂದೆ ತಡಿ. ಬಂದೆ ತಡಿ ಬೇಗ.
ಹಾಂ, ಆಯಿತು ನಮ್ಮದು.
Good night.
ಅಪ್ಪು ಅವನೆಲ್ಲ ಕೇಳ್ತಿದ್ದೆ ನಾನು. ಏನು ವಿಷಯ ಅಕ್ಕ ಲೈವ್ ಬಂದಿದ್ರ? ಏನಿಲ್ಲ ಕಣೆ, ಸುಮ್ಮನೆ ಮಲ್ಕಣಕ್ ಬಿಟ್ಟಿಲ್ಲ ನನ್ನ ಮಕ್ಕಳು. ಮಧ್ಯಾಹ್ನ ಎಲ್ಲ ನಿದ್ದೆ ಹೊಡ್ಬಿಟ್ಟಿದಾರ. ಇವಾಗ ನಮಗೂ ಯಾಕೋ ನಿದ್ದೆ ಬರಲಿಲ್ಲ. ಸೊ ಹಾಗೆ ಸುಮ್ಮನೆ ಎಲ್ಲಾರ್ದು ಊಟ ಆಗಿ ಈಗ ವಾಕ್ ಮಾಡ್ತಿರ್ತಾರೇನೋ ಅನ್ನೋ ಇದರಲ್ಲಿ ಮಾಡಿದೆ. ಮಕ್ಕಳು ತೋರಿಸಿ ಎಷ್ಟೊತ್ತು ಅವ್ರದ್ದೇ ವಿಡಿಯೋ ಮಾಡಿದೆ. ಬಟ್ ಅಮ್ಮ ಇಲ್ಲೋಡಲೆ, ಹಾಯ್ ಅಣ್ಣ, ಹಾಯ್ ಅಣ್ಣ. ಹಾಂ, ಗುಡಿ ಗುಡಿ ನೀರು ಕುಡಿ ಅಮ್ಮ. ಹಾಯ್ ಅಣ್ಣ, ಅಶಿಶು ಹಾಯ್ ಅಣ್ಣ. ಬಾ. ಬೇಗ ಮಲ್ಕಣಲ್ಲ ನನ್ನ ಮಕ್ಕಳು. ಹನ್ನೊಂದು ಗಂಟೆ ಆಗ್ಬೇಕು, ಹನ್ನೊಂದು ಹನ್ನೊಂದುವರೆ. ದೊಡ್ಡವನೇನೋ ಪರವಾಗಿಲ್ಲ, ಈ ಸಣ್ಣವನದನಲ್ಲ ಮಕ್ಕಳದೇ ಇಲ್ಲ. ಅಮ್ಮ ನೋಡಲಿ, ಶೂ ಅನ್ನ ಅಲ್ಲಿ shoe shoe shoe
Yeah, yeah.
Swag boys hi. ನೀನು ಹಾಯ್ ಅನ್ನ. ಹಾಂ ಅನ್ನ, ಹಾಯ್ ಅನ್ನ. ಶೂ ನೋಡಲಿ, ಅಂಬ ಅಂಬ ನೋಡಲಿ, ಅಲ್ಲ ಅಂಬ ನೋಡಲಿ.
ಅಂಬ ಅಂಬ ಏನು ಮಗ್ನೆ ಬಾ. ಹಾಯ್ ಹಾಯ್, ಎಲ್ರದ್ದು ಊಟ ಆಯ್ತಾ? Okay, what are I doing? Mobile ಕೊಡ್ಬೇಕಂತ ಅವನಿಗೆ. ಬಾ ಬಾ ಸಾಕು. ಬಿಸಿ ಕಳ್ಳಿ ಮಾಡು ಅವನಿಗೆ, ಕಳ್ಳಿ ಮಾಡಿ ಬಚ್ಚಿ ಬಾಕಿ ಅಲ್ಲ.
Peekaboo, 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 peekaboo.
Hello Sai Kumar, hello. ಯಾರ ನನ್ನ ಚಾನಲ್ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
What, what, what,
ಋಷಿ ಕೊಡ್ಬಿಡು ಬಿಡು.
what, what, what,
ಎಲ್ಲಾರ್ದು
what.
ಋಷಿ ಆ ಕಡೆ ಸಕ, ಆ ಕಡೆ ಸಕ ಬೀಳ್ತಾನ, ಆ ಕಡೆ ಸಕ.
ನನಗೆ ಬೆಸ್ಟ್ ಇಲ್ಲ, ಏನೂ ಇಲ್ಲ ಪಾಪ ಬಚ್ಚ.
ಹಲೋ.
ಬರ್ತೀನಿ.